ಇವತ್ತು ಎಲ್ಲ ನಮ್ಮ ಅತಿರಥ ಮಹಾರಥರು ಎಲ್ಲರೂ ನಮಗೆ ಇಲ್ಲಿ ವೇದಿಕೆಯ ಮೇಲಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ನಮ್ಮೆಲ್ಲ ಯುವಕರು, ಇನ್ನು ಸುಮಾರು ತಾಲೂಕದಲ್ಲಿ ಎಲ್ಲಾ ಕಡೆಯಿಂದಲೂ ಬಂದಿರತಕ್ಕಂತ ಎಲ್ಲ ನಮ್ಮ ಕಾರ್ಯಕರ್ತರಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಹೆಚ್ಗೊಲ್ಲಹಳ್ಳಿ ಗ್ರಾಮಕ್ಕೆ ನಮ್ಮ ಶಾಸಕರು ಬಂದಿದೆ. ಒಂದೆರಡು ನಮ್ಮ ಕಡೆಯಿಂದ ಅವರಿಗೆ ಒಂದು ಮನವಿ ಕೇಳ್ಕೊಂತಾ ಇದ್ದೀವಿ. ನಮ್ಮ ಇವತ್ತು ವೆಟರ್ನರಿ ಹಾಸ್ಪಿಟಲ್ಗೆ 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತೊಂದೇ ದಿನಾನೇ ಅಲ್ಲ, ವೆಟರ್ನರಿ ಹಾಸ್ಪಿಟಲ್ ಅಡೆಮ ಕಟ್ತಾ ಉಂಟು ಇಲ್ಲೇಂತ ಫಂಕ್ಷನ್ ಇದೇಮಿ ಇದೇಮಿ ಅಂತೇಳಿ ಸುಮಾರು ಜನ ಅನ್ಕೋಬಹುದು. 5 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ ಕೆಲಸ ಹಾಕಿದ್ರು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮುಂದಿನ ದಿನಗಳಲ್ಲಿ ಹಿಂಗೆ ಕಾರ್ಯಕ್ರಮ ಮಾಡ್ತೀವಿ, ಹಿಂಗೆ ಕಾರ್ಯಕ್ರಮ ಮಾಡ್ತೀವಿ, ಇದಕ್ಕಿಂತ ಹೆಚ್ಚಾಗಿ ಮಾಡ್ತೀವಿ. ನಾವ್ ಯಾವತ್ತೂ ಅಷ್ಟೇ. ಇವತ್ತು ನಮ್ಮ ಶಾಸಕರು ಒಳ್ಳೆ ಅಭಿವೃದ್ಧಿ ಕೆಲಸಗಳು, ನಾವು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಸೆಷನ್ ನಲ್ಲಿ ಏನ್ ಮಾತಾಡ್ತೇವೆ ಅಂತ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಆಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಸೆಷನ್ ನಲ್ಲಿ ಎಂತ ಎಂತ ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ. ಇನ್ನೂ ಹಲವಾರು ವಿಷಯಗಳು, ಹಲವಾರು ಕಾರ್ಯಕ್ರಮಗಳು, ಹಲವಾರು ಕೆಲಸಗಳು ನಮ್ಮ ಶಾಸಕರು ನಮ್ಮ ಮುಳಬಾಗಿಲಿಗೆ ಕೊಡುಗೆ ಹಾಕಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ, ಇವತ್ತು ನಮ್ಮ ಕೋಚಿಮುಲ್ ಏನು ಈ ಚುನಾವಣೆ ಬಂದಿದೆಯೋ, ಮೊನ್ನೆ ತಾನೇ ಚುನಾವಣೆ ನಡೆದು ನಮ್ಮ DCC bank ನಿರ್ದೇಶಕರಾಗಿ ನಮ್ಮ ರಘುಪತಿ ರೆಡ್ಡಿ ಅಣ್ಣವರು ನಮ್ಮ ಜಿಲ್ಲೆಯಲ್ಲಿ, ಎರಡು ಜಿಲ್ಲೆಯಲ್ಲೇ ಮೊದಲು ಅವ್ರದ್ದೇ ಏನು ರಿಸಲ್ಟ್ ಕೊಟ್ಟಾಗಿತ್ತು, ನಮ್ಗೆ ಜಯ ಸಿಕ್ಕಿತ್ತು ಅವರಿಂದನೇ. ಈಗ ಅಣ್ಣ ತಮ್ಮಂದ್ರೆ ಇಬ್ಬರು, ಕಾಡೇನಹಳ್ಳಿ ನಾಗರಾಜಣ್ಣ ಅವರು ಪಶ್ಚಿಮಕ್ಕೆ, ಪೂರ್ವಕ್ಕೆ ಬಂದ್ಬಿಟ್ಟು ನಮ್ಮ ಪೂರ್ವಕ್ಕೆ ಬಂದ್ಬಿಟ್ಟು ಕಾಡೇನಹಳ್ಳಿ ನಾಗರಾಜಣ್ಣ, ಪಶ್ಚಿಮಕ್ಕೆ ಬಂದ್ಬಿಟ್ಟು ನಮ್ಮ ಬಿಸ್ನಲ್ಲಿ ಶಾಮಣ್ಣ ಅವ್ರು ನಿಂತಿದ್ದಾರೆ. ನಮ್ಮ ರಘುಪತಿ ರೆಡ್ಡಿ ಅವ್ರದ್ದು ಮೊದಲು ಹೆಂಗ್ ಬಂತೋ ಚುನಾವಣೆ, ಅವರಿಬ್ರು ಅದೇ ಜೈ ಬಾರಿ ಬರ್ಸ್ಕೊಂಡ್ ಬರ್ತಾರೆ, ನಮ್ಮ ಮುಳಬಾಗಿಲು ತಾಲೂಕಿಗೆ ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ನಾವು ಕೇಳ್ತಾ, ಅದೇ ರೀತಿಯಾಗಿ ಎಲ್ಲ ಹಿರಿಯರು ನಮ್ಮ ಆನಂದ್ ರೆಡ್ಡಿ ಅಣ್ಣ ಆಗ್ಬೋದು, ನಮ್ಮ ಚಾಮರಾಜ ಪ್ರಕಾಶ್ ಅಣ್ಣ ಆಗ್ಬೋದು, ನಾವೆಲ್ಲರೂ ಸೇರಿ ದುಡಿಯೋಣ, ಅವರಿಬ್ಬರನ್ನು ಗೆಲ್ಸ್ಕೊಂಡು ಇನ್ನೂ ಒಳ್ಳೆ ಕಾರ್ಯಕ್ರಮಗಳು ಮಾಡ್ಸೋಣ. ನಮ್ಮ ಯುವಕರು ಶಾಸಕರಿದ್ದಾರೆ. ನಾವು ಪ್ರತಿಯೊಬ್ರು ಇಲ್ಲಿ ಬಂದಿರತಕ್ಕಂತ ಎಲ್ಲರೂ ನಾಯಕರೇ, ಎಲ್ಲಾ ನಾಯಕರು ಅವ್ರು ಗೊತ್ತಿರುವವರು, ಕೈ ಹಿಡಿತೀವೋ ಕಾಲು ಹಿಡಿತೀವೋ ಹೋಗೋಣ, ಮತ ಕೇಳೋಣ, ಅವರಿಬ್ಬರನ್ನು ಗೆಲ್ಸ್ಕೊಂಬರೋ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿರ್ತದೆ. ದಯವಿಟ್ಟು ಇವತ್ತಿಂದ ಹಗಲು ರಾತ್ರಿ ನಿದ್ದೆ ಮಾಡದೆ ಅವ್ರ ಯಾರು ಗೊತ್ತಾಗ್ತದೋ ಅವ್ರಿಗೋಗಿ ಪರಿಚಯ ಇದ್ರೆ ಹೋಗಿ ಮಾತಾಡಿಸ್ಬಿಟ್ಟು ನಮ್ಗೆ ಇವ್ರಿಗೆ ಹಾಕಿ ಓಟು ಅಂತ ಹೇಳ್ಬಿಟ್ಟು ನೀವು ಕೇಳ್ಬೇಕು. ಅದೇ ಪಕ್ಷ ಅಂದ್ರೆ JDS ಪಕ್ಷ ಕಾರ್ಯಕರ್ತರು ಇವತ್ತು ಹೆಂಗಿದ್ದಾರೆ ಅಂದ್ರೆ, ನಿನ್ನೆ ಮಧ್ಯಾಹ್ನ 1 ಗಂಟೆ ತನಕ ಯಾರಿಗೂ ಹೇಳಿಲ್ಲ. MLA ಸಾಹೇಬ್ರು ನಿನ್ನೆ ಟೈಮಿಂಗ್ ನನ್ಗೆ ಲೇಟ್ ಆಗಿ ಹೇಳಿದ್ರು, ಯಾಕೆಂದ್ರೆ ದಿಶಾ ಮೀಟಿಂಗ್ ಇತ್ತು ಅಂತೇಳಿ. 1 ಗಂಟೆಗೆ ಒಬ್ಬ ನಾಯಕರಿಗೆ ಫೋನ್ ಮಾಡೋದು, ಅಣ್ಣ ಯಾರ್ಯಾರು ಬೇಕು ಹೇಳ್ಕೊ ಅಂತ ಹೇಳೋದು. ಹಂಗ ಹೇಳಿರೋದಕ್ಕೆ ಇಷ್ಟು ಜನ ಇವತ್ತು ಸೇರಿದ್ರು. ನಮ್ಮ JDS ಪಕ್ಷಕ್ಕೆ ನೋಡಿ ಇಲ್ಲಿರ್ತಾರೆ ಎಲ್ಲಾ ನಾಯಕರು ಬೆನ್ನೆಲುಬಾಗಿ ನಿಮ್ಗಿರ್ತಾರೆ. ಈ ಚುನಾವಣೆಯಲ್ಲಿ ನಾವು ಅವರಿಬ್ಬರನ್ನು ಜೈ ಬೇರೆ ಬಾರಿಸ್ಕೊಂಡ್ ಬರೋ ತನಕ ನಿದ್ದೆ ಮಾಡಬಾರ್ದು ಅಂತ ಹೇಳಿ ಹೇಳ್ತಾ, ನಮ್ಮ ಶಾಸಕರು ನಮ್ಮ ಇಚ್ಗೋನಹಳ್ಳಿ ಗ್ರಾಮಕ್ಕೆ ಇದ್ರತ್ರ ನಮ್ಮ ಬೆಂಗಳೂರು ಕಾರ್ಪೊರೇಷನ್ ಆಫೀಸಲ್ಲಿ ಅಣ್ಣ ಒಂದು ಸೆಕ್ಷನ್ ಆಫೀಸ್ ಆಗಿತ್ತು, ಶಾಂಕ್ಷನ್ ಆಗಿತ್ತು, ಅದು ಫೈಲ್ ಅಲ್ಲಿದ್ದೋಗಿದೆ. ದಯವಿಟ್ಟು ನೀವು ಯಾವತ್ತು ಹೇಳಿದ್ರೆ ಅವತ್ತು ನಾವು ಬರ್ತೀವಿ. ಈ ಎಲ್ಲ ಚುನಾವಣೆ ಬಿಸಿ ಮುಗಿದ ಮೇಲೆ ದಯವಿಟ್ಟು ಆ ಸೆಕ್ಷನ್ ಆಫೀಸ್ ಒಂದಾದ್ರೆ ಡಿವೈಡ್ ಆಗ್ತದೆ ನಮ್ಮ ಬುಕ್ಸಂದ್ರ ಹೋಬಳಿ. ಇಲ್ಲಿ ಅರ್ಧ ಡಿವೈಡ್ ಆದಾಗ ನಮ್ ಕರೆಂಟ್ ಸಪ್ಲೈಗೆಲ್ಲ ಸಮಸ್ಯೆ ಏನಿರಲ್ಲ. ಅದೇ ಫೈಲ್ ಅಲ್ಲಿದೆ, ನೀವು ಹೋಗಿ ನಮ್ಮ ಇಂಧನ ಸಚಿವರ ಹತ್ರ ಮಾತಾಡ್ಬಿಟ್ಟು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಾಗಿ ನಮ್ಮ ಎಲ್ಲರ ಹತ್ರ ನಾವು ಮನವಿ ಮಾಡ್ಕೊಂತ ಇದೀವಿ. ಅದೇ ರೀತಿಯಾಗಿ ನಮ್ಮ ಪ್ರೊಫೆಸರ್ ಸುನೀತಾ ಅವರು ಇವತ್ತು ಬಂದಿದ್ದಾರೆ. ನಮ್ಗೆ ಇಲ್ಲಿಂದ ಪಶು ವೈದ್ಯ, ಪಶು ವೆಟರ್ನರಿ ಇದ್ರ ತನಕ AVG ಅವ್ರಿಗೆ ಟೆಂಡರ್ ಆಗಿತ್ತು. ಅವರು ಬಂದು ಇಲ್ಲಿ ಕೆಲಸ ಮಾಡದೆ ನಮ್ಗೆ ಜಾಸ್ತಿ ಅನಾನುಕೂಲ ಆಗಿದೆ. ಅವರು ಬಂದಿದ್ದಾರೆ, ಅವರು ಕೇಳಬೇಕು. ಇವಾಗ ರಿಕ್ವಿಸಿಷನ್ ಸಾಹೇಬರು ಕೊಡ್ತಾರೆ, ಅದನ್ನು ಕೂಡ ದಯವಿಟ್ಟು ನೀವು ಬೇಗ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ಸಮಯ ಅವಕಾಶ ಇಲ್ಲ, ಮುಂದೆ ನಮ್ಮ ಹಿರಿಯರೆಲ್ಲ ಇದ್ದಾರೆ, ಮಾತಾಡ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ JDS ಪಕ್ಷ, ಜೈ ಕರ್ನಾಟಕ.